ನಮಸ್ಕಾರ, Disha Diganth ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಶ್ರೀಕಾಂತ ಚಿಂತಾಮಣಿ ಗೋಕರ್ಣ.
ಗೋಕರ್ಣ. ಕಾಶಿಯಲ್ಲಿ ಗೋಕರ್ಣ, ಗೋಕರ್ಣವನ್ನೇ ನೋಡ್ದಂಗೆ ಆಗ್ತಾ ಇದೆ ನಮಗೆ.
ಹೌದು ಹೌದು, ಇದು ನಾವು ನೂರಾರು ವರ್ಷದಿಂದ ಕಾಶಿಗೆ ಬಂದು ಇಲ್ಲೇ ನಮ್ಮ ಮುತ್ತಜ್ಜನ ಕಾಲದಿಂದ ಇಲ್ಲೇ ವಾಸ ಮಾಡ್ತಾ ಇದ್ದೀವಿ.
ಹಾಂ
ಅದಕ್ಕೆ ಗೋಕರ್ಣದಿಂದ ಬಂದವರು, ನಮ್ಮದು ಮೂಲ ಅಡ್ರೆಸ್ಸು ಕೊಡ್ಲೇಕೆರೆ ಅಂತ.
ಹಾಂ ಹಾಂ
ಆದರೆ ಗೋಕರ್ಣದಿಂದ ಬಂದಿದ್ದಕ್ಕೆ ಎಲ್ಲರೂ ಗೋಕರ್ಣ ಗೋಕರ್ಣ ಅಂತಲೇ ಪ್ರಸಿದ್ಧಿ ಆಗೋಗಿದೆ. ಹಾಗೆ ಇಲ್ಲಿ ಬಂದು ಗೋಕರ್ಣ ಗೋಕರ್ಣದವರು ಅಂತ ಗೋಕರ್ಣ ಅಂತಲೇ ಇಟ್ಕೊಂಡ್ಬಿಟ್ಟಿದ್ದೀವಿ.
ಇಲ್ಲಿ ನಾವು ಬರ್ತಾ ನಮಗೆ ಕಂಡಿದ್ದು ಗೋಕರ್ಣ ಗೇಹಮ್ ಅಂತಲೇ ಅಡ್ರೆಸ್ ಕ ಕಾಣ್ತು.
ಹೌದು ಹೌದು ಹೌದು.
ಮುತ್ತಜ್ಜನ ಕಾಲದಿಂದ ಇಲ್ಲಿ.
ನಾವು ನೂರ ಇಪ್ಪತ್ತು ವರ್ಷ ಆಯಿತು ಮುತ್ತಜ್ಜನ ಕಾಲದಿಂದ ನಾವು ಇಲ್ಲೇ ಎಲ್ಲ ವಾಸ ಮಾಡ್ತಾ ಇದ್ದೀವಿ.
ಹಾಂ,
ನಮ್ಮ ತಂದೆ, ನಮ್ಮ ಮುತ್ತಜ್ಜ, ಅಜ್ಜ, ತಂದೆ, ನಾನು ಹಾಗೆ ಪರಂಪರೆ ಮುಂದುವರಿತಾ ಇದೆ ನಮ್ಮದು.
ಈಗ ನಮ್ಮ ಭಾಗದವರು ಇಲ್ಲಿಗೆ ಬಂದಾಗ, ಕಾಶಿಗೆ ಬಂದಾಗ ಊಟ, ತಿಂಡಿ, ವಸತಿ ಎಲ್ಲದಕ್ಕೂ ಒದ್ದಾಡ್ತಾರೆ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ದಕ್ಷಿಣ ಭಾರತದಿಂದ ಈ ಕಡೆ ಬಂದಾಗ ಇಲ್ಲಿನ ಊಟ ಕೂಡ ಸೆಟ್ಲ ಸೆಟ್ ಆಗ್ತಾ ಇಲ್ಲ.
ಹೌದು
ಆದ್ದರಿಂದನೇ ನಾವು ಅಂದ್ಕೊಂಡಿದ್ದೀವಿ ನಮ್ಮ ಚಾನಲ್ನ ಮೂಲಕ ಕರ್ನಾಟಕದಿಂದ ಯಾರೇ ಬಂದರೂ ನಾವು ಅಂದರೆ ನಾವಿಲ್ಲಿ ಎಷ್ಟು ಒಳ್ಳೆಯ ಸೌಲಭ್ಯಗಳನ್ನು ತಗೊಳ್ತಿದ್ದೀವಲ್ಲ, ಅವು ಎಲ್ಲರಿಗೂ ಸಿಗಲಿ ಅಂತ ಅಂದ್ಕೊಳ್ತಾ ಇದ್ದೀವಿ.
ಹೌದು ಹೌದು.
ಆದ್ದರಿಂದನೇ ನಿಮ್ಮನ್ನು ನಮ್ಮ ಚಾನಲ್ ಮೂಲಕ, ಊರ ಕಡೆ ನೀವು ಫೇಮಸ್ ಇದ್ದೀರಾ, ಆದ್ರೂ ನಮ್ಮ ಚಾನಲಿಂದ ಈಗ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ನ ಹಾಕೋದಕ್ಕೆ ಅಭ್ಯಂತರ ಏನಿಲ್ಲ ಅಲ್ವಾ?
ಏನಿಲ್ಲ ಏನಿಲ್ಲ, ಆಗ್ಬೋದು.
ಯಾವ ರೀತಿಯಾಗಿ ಸವಲತ್ತುಗಳನ್ನು ಕೊಡ್ತೀರಾ?
ಇಲ್ಲಿ ನಮ್ಮಲ್ಲಿ ಎಲ್ಲರೂ ಪಿತೃಕಾರ್ಯ ಮಾಡುವವರು ಬರ್ತಾರೆ.
ಹ್ಞೂ
ತಂದೆ ತಾಯಿಗಳಿಗೆ ಒಂದು ಪಿತೃ ಪಿಂಡ ಪ್ರದಾನ ಮಾಡಿ ಪ್ರಯಾಗ, ಕಾಶಿ, ಗಯಾ, ಅಯೋಧ್ಯ ಯಾತ್ರೆಯನ್ನು ಮಾಡ್ತಾರೆ. ಆವಾಗ ಪ್ರಯಾಗದಲ್ಲಿ ಪಿಂಡ ಪ್ರದಾನ, ವೇಣಿದಾನ, ಕಾಶಿದಲ್ಲಿ ಪಿಂಡ ಪ್ರದಾನ, ಗಯಾದಲ್ಲಿ ಎಲ್ಲ ಪಿತೃಗಳಿಗೂ ಮುಕ್ತಿ ಕೊಟ್ಟು ಕಾಶಿ ವಿಶ್ವೇಶ್ವರನ ದರ್ಶನ ಮಾಡಿ ಆಮೇಲೆ ಊರಿಗೆ ಹೋಗ್ತಾರೆ. ಅದರ ಮಧ್ಯದಲ್ಲಿ ಅವರಿಗೆ ವಸತಿ, ಊಟ, ತಿಂಡಿ, ಆಮೇಲೆ ಏರ್ಪೋರ್ಟ್ ಪಿಕಪ್ಪು, ಏರ್ಪೋರ್ಟ್ ಡ್ರಾಪು, ರೂಮಿನ ವ್ಯವಸ್ಥೆ ಎಲ್ಲ ನಾವು ಮಾಡ್ಕೊಂಡು ಕೊಡ್ತೀವಿ.
ಎಲ್ಲ ಜಾತಿಯವರ ಪಿತೃ ಕಾರ್ಯವನ್ನು ಮಾಡಿಸ್ತೀರಾ ನೀವಿಲ್ಲಿ?
ಹಾಂ, ಅವ್ರವ್ರ ಪದ್ಧತಿಯಂತೆ ಅವರವರಿಗೆ ಪಿತೃಕಾರ್ಯಗಳನ್ನು ಮಾಡಿಸ್ಕೊಡ್ತೀವಿ. ಆಮೇಲೆ ಅವರು ಯಾರು ಯಾವ ಥರ ಅವರು ಇಚ್ಛೆ ಪಡುತ್ತಾರೋ, ಅವರಿಗೆ ಯಾವ ಥರ ಕಾರ್ಯಕ್ರಮ ಆಗಬೇಕೋ ಆ ಥರ ಕಾರ್ಯಕ್ರಮ ಮಾಡ್ಕೊಂಡು ಕೊಡ್ತೀವಿ.
ಈ ಕಾಶಿ, ಗಯಾ ಮತ್ತು ಪ್ರಯಾಗರಾಜದಲ್ಲಿ ಪಿಂಡ ಪ್ರದಾನವನ್ನು ಮಾಡಬೇಕು ಅಂತ ಎಲ್ಲಾದರೂ ಉಲ್ಲೇಖ ಇದೆಯಾ?
ಹಾಂ, ಅದು ನಾವು ಹುಟ್ಟಬೇಕಿದ್ರೆ ಮೂರು ಋಣದಿಂದ ಹುಟ್ಟಿರ್ತೀವಿ.
ಹ್ಞೂ ಹ್ಞೂ
ಮೂರು ಋಣ, ಒಂದು ಪುತ್ರ ಋಣ, ಒಂದು ದೇವ ಋಣ, ಒಂದು ಋಷಿ ಋಣ. ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಿರ್ತಾರೆ, ಅವರಿಗೆ ಪಿತೃ ಋಣ, ಅದು ಗಯಾದಲ್ಲಿ ಶ್ರಾದ್ದ ಮಾಡಿದ್ರೆ ಆ ಋಣದಿಂದ ನಾವು ಮುಕ್ತ ಆಗ್ತೇವೆ.
ಹ್ಞೂ
ಅದರ ನಂತರ ದೇವಋಣ, ಪ್ರಯಾಗದಲ್ಲಿ ನಾವು ಶ್ರಾದ್ದ ಮಾಡಿದ್ರೆ ದೇವ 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 ಪ್ರಯಾಗ ಅಂತಲೇ ಹೇಳೋದು ಹೆಸರು ಹೆಸರು ಪ್ರಯಾಗ, ತೀರ್ಥರಾಜ ಪ್ರಯಾಗ ಅಂತ.
ಹ್ಞೂ
ಅವರಿಗೆ ನಾವು ಅಲ್ಲಿ ಪಿಂಡ ಪ್ರದಾನ ಮಾಡಿದ್ರೆ ದೇವರುಗಳಿಗೆ ನಾವು ತೃಪ್ತಿಪಡಿಸ್ತೇವೆ. ಆಮೇಲೆ ಋಷಿ ಋಣ, ಕಾಶಿಯಲ್ಲಿ ವೇದಾದಿಗಳು ಶಾಸ್ತ್ರಾದಿಗಳು ನಮ್ಮನ್ನು ಕೊಟ್ಟಿರುವ ಋಷಿಗಳು, ಅವರಿಗೆ ನಾವು ಪಿಂಡ ಪ್ರದಾನ ಮಾಡಿದಾಗ ಅವರಿಗೆ ನಾವು ತೃಪ್ತಿಯನ್ನು ಕೊಡ್ತೇವೆ. ಅದು ಮೂರು ಕಡೆಯೂ ಮಾಡಬೇಕು. ಮೂರು ಯಾತ್ರೆ ಮಾಡಿದ್ರೆ ಪ್ರಯಾಗ, ಕಾಶಿ, ಗಯಾ ಮೂರು ಕಡೆ ಯಾತ್ರೆ ಮಾಡಿದ್ರೆ ಒಂದು ಕಾಶಿ ಯಾತ್ರೆ ಆಗತ್ತೆ.
ಈಗ ಕಾಶಿ ಯಾತ್ರೆಯ ನಂತರ ಇಲ್ಲಿಂದ ರಾಮೇಶ್ವರವನ್ನು ತಲುಪಬೇಕು ಅಂತ ಹೇಳ್ತಾರೆ, ಹೌದಾ?
ಹೌದು ಹೌದು. ಕಾಶಿಯ ಕಾಶಿಯಿಂದ ಗಂಗೆ ತಗೊಂಡು ರಾಮೇಶ್ವರಕ್ಕೆ ಹೋಗಬೇಕು.
ಹ್ಞೂ
ರಾಮೇಶ್ವರದಿಂದ ಆ ಕಾ ರಾಮೇಶ್ವರದಲ್ಲಿ ಅಭಿಷೇಕ ಮಾಡಿ ಅಲ್ಲಿಂದ ಮರಳು ತಂದು ಮತ್ತೆ ವಾಪಸ್ ಕಾಶಿಗೆ ಬಂದು ಆ ಕಾಶಿಯಲ್ಲಿ ಅದನ್ನು ರುದ್ರಾಭಿಷೇಕ ಮಾಡಿ ಗಂಗೆಯಲ್ಲಿ ವಿಸರ್ಜನೆ ಮಾಡಿ ಮತ್ತೆ ಪುನಃ ಆ ತೀರ್ಥವನ್ನು ತಗೊಂಡು ಮನೆಗೆ ಹೋಗಿ ಕಾಶಿ ಸಮಾರಾಧನೆ ಅಂತ ಮಾಡ್ತಾರೆ. ಸತ್ಯನಾರಾಯಣ ಪೂಜೆ, ರುದ್ರಾಭಿಷೇಕ ಅಂಥದ್ದು ಕೆಲವಂಥದ್ದು ಮಾಡಿ ಅವರಿಗೆ ನಮ್ಮ ಮನೆಯಲ್ಲಿ ಇಷ್ಟ ಮಿತ್ರ ಬಂಧುಗಳಿಗೆ ಪ್ರಸಾದ ಗಂಗೆಯನ್ನು ಪ್ರ ಪ್ರಸಾದ ತೀರ್ಥ ರೂಪದಲ್ಲಿ ಕೊಟ್ಟು ಪ್ರಸಾದವನ್ನು ಹಂಚಿ ಅದನ್ನು ಇದು ಮಾಡ್ತಾರೆ, ಮುಕ್ತಾಯ ಮಾಡಿ ಮಾಡ್ತಾರೆ.
ಹ್ಞೂ ಗೋಕರ್ಣ ಗೇಹಮನ್ನು ತಲುಪುವ ಬಗೆ ಹೇಗೆ?
ಈಗ ನಾವು ಏರ್ಪೋರ್ಟ್ದಿಂದ ಬರೋದಿದ್ದರೆ ಅಥವಾ ರೈಲ್ವೆ ಸ್ಟೇಷನಿಂದ ಬರೋದಿದ್ದರೆ ಸ್ವಾಮಿನಾರಾಯಣ ಮಂದಿರ್, ಮಚ್ಛೋದರಿ, ಗಾಯಿ ಘಾಟ್ ಇಷ್ಟು ಅದರಲ್ಲಿ ಹೇಳಿ ಇದರಲ್ಲಿ ಬರುತ್ತೆ. ನಮ್ಮ ಅಡ್ರೆಸ್ ಹಾಕಿದ್ರೆ ಸ್ವಾಮಿನಾರಾಯಣ ಮಂದಿರ ಅಂತ ಹೇಳಿದ್ರೆ ಸಾಕು. ಅಲ್ಲಿಂದ ಯಾರಾದರೂ ಅಲ್ಲಿ ಬಂದುಬಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅಲ್ಲಿಗೆ ಬಂದು ಅವರನ್ನು ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಬರ್ತೀವಿ. ಗಾಯಿ ಘಾಟ್ ಅಂತ ನದಿ ಪಕ್ಕದಲ್ಲೇ ಇರೋ ಗೋಕರ್ಣ ಗೇಹಮ್ಮು ನದಿ ಪಕ್ಕದಲ್ಲೇ ಇರೋದು. ಅದಕ್ಕೆ ಬಂದು ಅಲ್ಲಿಂದ ನಾವು ಕರ್ಕೊಂಡು ಇಲ್ಲಿ ಬಂದು ಕರ್ಕೊಂಬರ್ತೀವಿ.
ಬಂದ ನಂತರದ ಅಷ್ಟು ವ್ಯವಸ್ಥೆಗಳನ್ನು ನೀವೇ ನೋಡಿ.
ಅಷ್ಟು ವ್ಯವಸ್ಥೆಯನ್ನು ಮಾಡ್ತೀವಿ. ಒಂದು ಹದಿನೈದು ದಿನ ಮುಂಚೆ ನಮ್ಗೆ ತಿಳಿಸಿದ್ರೆ ನಾನು ನಾವೆಲ್ಲ ವ್ಯವಸ್ಥೆಯನ್ನು ಏರ್ಪಾಡು ಮಾಡ್ತೀವಿ.
ಇಷ್ಟು ಹೊತ್ತು ಗೋಕರ್ಣ ಗೇಹಂ ಬಗ್ಗೆ ತಿಳಿಸ್ಕೊಟ್ಟಂಥ ಕಾಶಿ ಕಾಶಿ ಗಯಾ ಮತ್ತು ಪ್ರಯಾಗ್ರಾಜದ ಮಹತ್ವವನ್ನು ತಿಳಿಸ್ಕೊಟ್ಟಂಥ ತಮಗೆ ಧನ್ಯವಾದಗಳು.
ಧನ್ಯವಾದ.